ಕೆಲವೊಂದು ರೆಸಿಪಿಗಳಿದ್ದಾವೆ, ಆ ರೆಸಿಪಿಗಳಿಂದ ಅಂತೂ ಮನಸ್ಸು ಖುಷಿಯಾಗುತ್ತೆ, ಹಾಗೆ ಹೊಟ್ಟೆನೂ ಸಹ ಇಂಥ ಊಟ ಮಾಡಿರೋದಕ್ಕೆ ತುಂಬ ಖುಷಿಯಾಗುತ್ತೆ. ಅಂಥ ರೆಸಿಪಿಗಳಲ್ಲಿ ಒಂದು ಅಂದರೆ ಸೋರೆಕಾಯಿ ಮಜ್ಜಿಗೆ ಹುಳಿ. ಈ ಏನೇ ಹೊಟ್ಟೆ ಕೆಟ್ಟಿದ್ರು ಅಥವಾ ಹೀಟ್ ಜಾಸ್ತಿ ಆಗಿದ್ದರು, ಇನ್ನೂ ಬೇರೆ ಬೇರೆ ಥರದ ಸಮಸ್ಯೆಗಳು, ಹೊಟ್ಟೆ ಸಮಸ್ಯೆಗಳಿದ್ದರೂ ಸಹ ಈ ರೀತಿ ಸೋರೆಕಾಯಿ ಮಜ್ಜಿಗೆ ಹುಳಿ ಮಾಡ್ಕೊಂಡು ತಿಂದ್ರಿ ಅಂದರೆ ತುಂಬ ಅಂದರೆ ತುಂಬ ಹೊಟ್ಟೆ ಆರಾಮಾಗಿರುತ್ತೆ. ಹಾಗೆ ವಾರದಲ್ಲಿ ಒಮ್ಮೆ ಅಥವಾ ಒಂದೆರಡು ಸಲ ಮಾಡ್ಕೊಂಡು ತಿಂದರೆ ಆರೋಗ್ಯನೂ ಸಹ ತುಂಬ ಚೆನ್ನಾಗಿರುತ್ತೆ. ವೆಯ್ಟ್ ಲಾಸ್ಗೂ ಸಹ ಇದು ತುಂಬ ಅನುಕೂಲಕರವಾಗಿದೆ. ಹಳೆ ಕಾಲದಲ್ಲಿ ನಮ್ಮ ಅಮ್ಮಂದಿರು ಅಥವಾ ಅಜ್ಜಿದಿರು ಎಲ್ಲ ಸಹ ಈ ರೆಸಿಪಿನ ಖಂಡಿತ ವಾರದಲ್ಲಿ ಒಮ್ಮೆ ಅಥವಾ ಎರಡು ಸರಿ ಅಂತೂ ಖಂಡಿತ ಮಾಡೇ ಮಾಡ್ತಿದ್ರು. ಆದರೆ ಈಗೆಲ್ಲ ಸ್ವಲ್ಪ ಜನ್ರೇಷನ್ ಚೇಂಜ್ ಆಗಿ ಈ ರೀತಿ ಅಡುಗೆಗಳಂತೂ ಮಾಡೋದೇ ಇಲ್ಲ. ತುಂಬ ಸ್ಪೈಸಿ ತಿಂತಾ ಇರ್ತೀವಿ. ಆದರೆ ಅವಾಗವಾಗ ಸ್ಪೈಸಿ ಮಧ್ಯದಲ್ಲಿ ಈ ರೀತಿ ಹೊಟ್ಟೆ ಕೆಟ್ಟಾಗ ಅಥವಾ ಏನಾದರೂ ಸ್ವಲ್ಪ ಲೈಟ್ ವೆಯ್ಟ್ ಬೇಕು ಅಂದಾಗ ಈ ರೀತಿ ಆರಾಮಾಗಿ ಬಿಸಿ ಅನ್ನ ಅಥವಾ ತಣ್ಣಗಿರೋ ಅನ್ನಕ್ಕೆ ಹೊಂದ್ಕೊಳ್ಳೋ ಹಾಗೆ ಈ ರೀತಿ ಮಜ್ಜಿಗೆ ಸೋರೆಕಾಯಿ ಹುಳಿನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನನಗಂತೂ ಈ ರೆಸಿಪಿ ಅಂದರೆ ತುಂಬ ಇಷ್ಟ.